A5. ಅಧ್ಯಾಯ 1. ನಮ್ಮ ಮನಸ್ಸು ಮತ್ತು ನೈಸರ್ಗಿಕ ರೀತಿಯಲ್ಲಿ ನಮ್ಮ ಆಲೋಚನೆಗಳನ್ನು ಅವುಗಳ ಭೌತಿಕ ಸಮಾನತೆಗೆ ಪರಿವರ್ತಿಸಲು ನಮ್ಮನ್ನು ಪ್ರಭಾವಿಸುತ್ತದೆ. ಕವಿಯು ಈ ದೊಡ್ಡ ಸತ್ಯವನ್ನು ನಮಗೆ ಹೇಳಿದ್ದರೆ, ನಾವು ನಮ್ಮ ಅದೃಷ್ಟದ ಮಾಸ್ಟರ್ಸ್, ನಮ್ಮ ಆತ್ಮಗಳ ಕ್ಯಾಪ್ಟನ್ಗಳು ಏಕೆ ಎಂದು ನಮಗೆ ತಿಳಿಯುತ್ತದೆ. ಈ ಶಕ್ತಿಯು ವಿನಾಶಕಾರಿ ಆಲೋಚನೆಗಳು ಮತ್ತು ರಚನಾತ್ಮಕ ಆಲೋಚನೆಗಳ ನಡುವೆ ತಾರತಮ್ಯವನ್ನುಂಟುಮಾಡುವ ಯಾವುದೇ ಪ್ರಯತ್ನವನ್ನು ಮಾಡುವುದಿಲ್ಲ. ಬಡತನದ ಭೌತಿಕ ವಾಸ್ತವದ ಆಲೋಚನೆಗಳನ್ನು ಭಾಷಾಂತರಿಸಲು ಅದು ನಮ್ಮನ್ನು ಪ್ರೇರೇಪಿಸುತ್ತದೆ ಎಂದು ಅವರು ನಮಗೆ ಹೆಚ್ಚಿನ ಒತ್ತು ನೀಡಬೇಕಾಗಿತ್ತು. ಸಂಪತ್ತಿನ ಆಲೋಚನೆಗಳು. ನಮ್ಮ ಮನಸ್ಸಿನಲ್ಲಿ ನಾವು ಹಿಡಿದಿಟ್ಟುಕೊಳ್ಳುವ ಪ್ರಾಬಲ್ಯದ ಆಲೋಚನೆಗಳಿಂದ ನಮ್ಮ ಮಿದುಳುಗಳು ಕಾಂತೀಯವಾಗುತ್ತವೆ ಮತ್ತು ಯಾವುದೇ ವ್ಯಕ್ತಿಗೆ ಪರಿಚಯವಿಲ್ಲದ ಈ ಆಯಸ್ಕಾಂತಗಳು, ಶಕ್ತಿಗಳು, ಜನರು, ಸಂದರ್ಭಗಳನ್ನು ನಮಗೆ ಆಕರ್ಷಿಸುತ್ತವೆ ಎಂದು ಅವರು ನಮಗೆ ಹೇಳಬೇಕಾಗಿತ್ತು. ನಮ್ಮ ಪ್ರಾಬಲ್ಯದ ಆಲೋಚನೆಗಳ ಸ್ವರೂಪದೊಂದಿಗೆ ಸಮನ್ವಯಗೊಳ್ಳುವ ಜೀವನ. ನಾವು ಸಂಪತ್ತನ್ನು ಹೇರಳವಾಗಿ ಸಂಗ್ರಹಿಸುವ ಮೊದಲು, ನಾವು ಶ್ರೀಮಂತಿಕೆಗಾಗಿ ತೀವ್ರವಾದ ಬಯಕೆಯಿಂದ ನಮ್ಮ ಮನಸ್ಸನ್ನು ಕಾಂತೀಯಗೊಳಿಸಬೇಕು ಎಂದು ಅವರು ನಮಗೆ ಹೇಳಬೇಕು. ಹಣದ ಬಯಕೆಯು ಅದನ್ನು ಪಡೆಯಲು ಖಚಿತವಾದ ಯೋಜನೆಗಳನ್ನು ರಚಿಸಲು ನಮ್ಮನ್ನು ಪ್ರೇರೇಪಿಸುವವರೆಗೂ ನಾವು ಹಣದ ಪ್ರಜ್ಞೆಯನ್ನು ಹೊಂದಿರಬೇಕು. ಆದರೆ, ಕವಿಯಾಗಿದ್ದರೂ, ದಾರ್ಶನಿಕನಲ್ಲ, ಹೆನ್ಲಿ ಕಾವ್ಯದ ರೂಪದಲ್ಲಿ ಒಂದು ದೊಡ್ಡ ಸತ್ಯವನ್ನು ಹೇಳುವ ಮೂಲಕ ತನ್ನನ್ನು ತಾನು ತೃಪ್ತಿಪಡಿಸಿಕೊಂಡನು, ತನ್ನನ್ನು ಅನುಸರಿಸಿದವರಿಗೆ ಅವನ ಸಾಲುಗಳ ತಾತ್ವಿಕ ಅರ್ಥವನ್ನು ಅರ್ಥೈಸಲು ಬಿಟ್ಟನು. ಸ್ವಲ್ಪಮಟ್ಟಿಗೆ, ಸತ್ಯವು ಸ್ವತಃ ತೆರೆದುಕೊಂಡಿದೆ. ಈ ಪುಸ್ತಕದಲ್ಲಿ ವಿವರಿಸಿದ ತತ್ವಗಳು ನಮ್ಮ ಆರ್ಥಿಕ ಭವಿಷ್ಯದ ಮೇಲೆ ಪಾಂಡಿತ್ಯದ ರಹಸ್ಯವನ್ನು ಹೊಂದಿವೆ ಎಂದು ಖಚಿತವಾಗಿ ಗೋಚರಿಸುವವರೆಗೆ. ಈ ತತ್ವಗಳಲ್ಲಿ ಮೊದಲನೆಯದನ್ನು ಪರೀಕ್ಷಿಸಲು ನಾವು ಈಗ ಸಿದ್ಧರಿದ್ದೇವೆ. ಮುಕ್ತ ಮನಸ್ಸಿನ ಮನೋಭಾವವನ್ನು ಕಾಪಾಡಿಕೊಳ್ಳಿ, ಮತ್ತು ನೀವು ಓದುತ್ತಿರುವಾಗ ನೆನಪಿಸಿಕೊಳ್ಳಿ, ಅವು ಯಾರೊಬ್ಬರ ಆವಿಷ್ಕಾರವಲ್ಲ. ಈ ತತ್ವಗಳನ್ನು 500ಕ್ಕೂ ಹೆಚ್ಚು ಪುರುಷರ ಜೀವನ ಅನುಭವಗಳಿಂದ ಸಂಗ್ರಹಿಸಲಾಗಿದೆ. ಅವರು ನಿಜವಾಗಿಯೂ ದೊಡ್ಡ ಪ್ರಮಾಣದಲ್ಲಿ ಸಂಪತ್ತನ್ನು ಸಂಗ್ರಹಿಸಿದರು, ಬಡತನದಲ್ಲಿ ಪ್ರಾರಂಭವಾದ ಪುರುಷರು, ಆದರೆ ಕಡಿಮೆ ಶಿಕ್ಷಣದೊಂದಿಗೆ, ಪ್ರಭಾವವಿಲ್ಲದೆ. ತತ್ವಗಳು ಈ ಪುರುಷರಿಗೆ ಕೆಲಸ ಮಾಡುತ್ತವೆ. ನಿಮ್ಮ ಸ್ವಂತ ನಿರಂತರ ಪ್ರಯೋಜನಕ್ಕಾಗಿ ನೀವು ಅವರನ್ನು ಕೆಲಸ ಮಾಡಲು ಇರಿಸಬಹುದು. ನೀವು ಅದನ್ನು ಮಾಡಲು ಸುಲಭ, ಕಷ್ಟವಲ್ಲ ಎಂದು ಕಂಡುಕೊಳ್ಳುತ್ತೀರಿ. ಮುಂದಿನ ಅಧ್ಯಾಯವನ್ನು ನೀವು ಓದುವ ಮೊದಲು, ಇದು ನಿಮ್ಮ ಸಂಪೂರ್ಣ ಆರ್ಥಿಕ ಭವಿಷ್ಯವನ್ನು ಸುಲಭವಾಗಿ ಬದಲಾಯಿಸಬಹುದಾದ ವಾಸ್ತವಿಕ ಮಾಹಿತಿಯನ್ನು ತಿಳಿಸುತ್ತದೆ ಎಂದು ನೀವು ತಿಳಿದುಕೊಳ್ಳಬೇಕೆಂದು ನಾನು ಬಯಸುತ್ತೇನೆ, ಏಕೆಂದರೆ ಇದು ವಿವರಿಸಿದ ಇಬ್ಬರು ವ್ಯಕ್ತಿಗಳಿಗೆ ಅದ್ಭುತವಾದ ಪ್ರಮಾಣದಲ್ಲಿ ಬದಲಾವಣೆಗಳನ್ನು ತಂದಿದೆ.
ಈ ಇಬ್ಬರು ಪುರುಷರು ಮತ್ತು ನನ್ನ ನಡುವಿನ ಸಂಬಂಧವು, ನಾನು ಹಾಗೆ ಮಾಡಲು ಬಯಸಿದ್ದರೂ ಸಹ, ಸತ್ಯಗಳೊಂದಿಗೆ ನಾನು ಯಾವುದೇ ಸ್ವಾತಂತ್ರ್ಯವನ್ನು ತೆಗೆದುಕೊಳ್ಳುವಂತಿಲ್ಲ ಎಂದು ನೀವು ತಿಳಿದುಕೊಳ್ಳಬೇಕೆಂದು ನಾನು ಬಯಸುತ್ತೇನೆ. ಅವರಲ್ಲಿ ಒಬ್ಬರು ಸುಮಾರು 25 ವರ್ಷಗಳಿಂದ ನನ್ನ ಹತ್ತಿರದ ವೈಯಕ್ತಿಕ ಸ್ನೇಹಿತ, ಇನ್ನೊಬ್ಬರು ನನ್ನ ಸ್ವಂತ ಮಗ. ಈ ಇಬ್ಬರು ಪುರುಷರ ಅಸಾಮಾನ್ಯ ಯಶಸ್ಸು, ಮುಂದಿನ ಅಧ್ಯಾಯದಲ್ಲಿ ವಿವರಿಸಿದ ತತ್ವಕ್ಕೆ ಅವರು ಉದಾರವಾಗಿ ಮಾನ್ಯತೆ ನೀಡುವ ಯಶಸ್ಸು, ಈ ತತ್ವದ ದೂರದ ಶಕ್ತಿಯನ್ನು ಒತ್ತಿಹೇಳುವ ಸಾಧನವಾಗಿ ಈ ವೈಯಕ್ತಿಕ ಉಲ್ಲೇಖವನ್ನು ಸಮರ್ಥಿಸುತ್ತದೆ. ಸುಮಾರು 15 ವರ್ಷಗಳ ಹಿಂದೆ, ವೆಸ್ಟ್ ವರ್ಜೀನಿಯಾದ ಸೇಲಂನ ಸೇಲಂ ಕಾಲೇಜಿನಲ್ಲಿ ನಾನು ಪ್ರಾರಂಭದ ವಿಳಾಸವನ್ನು ನೀಡಿದ್ದೇನೆ. ಮುಂದಿನ ಅಧ್ಯಾಯದಲ್ಲಿ ವಿವರಿಸಿದ ತತ್ವವನ್ನು ನಾನು ತುಂಬಾ ತೀವ್ರತೆಯಿಂದ ಒತ್ತಿಹೇಳಿದ್ದೇನೆ. ಪದವೀಧರ ವರ್ಗದ ಸದಸ್ಯರಲ್ಲಿ ಒಬ್ಬರು ಖಂಡಿತವಾಗಿಯೂ ಅದನ್ನು ಸ್ವಾಧೀನಪಡಿಸಿಕೊಂಡರು ಮತ್ತು ಅದನ್ನು ಅವರ ಸ್ವಂತ ತತ್ವಶಾಸ್ತ್ರದ ಭಾಗವಾಗಿಸಿದರು. ಯುವಕ ಈಗ ಕಾಂಗ್ರೆಸ್ ಸದಸ್ಯ ಮತ್ತು ಪ್ರಸ್ತುತ ಆಡಳಿತದಲ್ಲಿ ಪ್ರಮುಖ ಅಂಶವಾಗಿದೆ. ಈ ಪುಸ್ತಕವು ಪ್ರಕಾಶಕರಿಗೆ ಹೋಗುವ ಮೊದಲು, ಅವರು ನನಗೆ ಒಂದು ಪತ್ರವನ್ನು ಬರೆದರು, ಅದರಲ್ಲಿ ಅವರು ಮುಂದಿನ ಅಧ್ಯಾಯದಲ್ಲಿ ವಿವರಿಸಿರುವ ತತ್ವದ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಸ್ಪಷ್ಟವಾಗಿ ಹೇಳಿದರು. ಆ ಅಧ್ಯಾಯದ ಪೀಠಿಕೆಯಾಗಿ ಅವರ ಪತ್ರವನ್ನು ಪ್ರಕಟಿಸಲು ನಾನು ಆಯ್ಕೆ ಮಾಡಿದ್ದೇನೆ. ಇದು ನಿಮಗೆ ಬರಲಿರುವ ಪ್ರತಿಫಲಗಳ ಕಲ್ಪನೆಯನ್ನು ನೀಡುತ್ತದೆ. ನನ್ನ ಪ್ರೀತಿಯ ನೆಪೋಲಿಯನ್. ಕಾಂಗ್ರೆಸ್ ಸದಸ್ಯನಾಗಿ ನನ್ನ ಸೇವೆಯು ಪುರುಷರು ಮತ್ತು ಮಹಿಳೆಯರ ಸಮಸ್ಯೆಗಳ ಬಗ್ಗೆ ಒಳನೋಟವನ್ನು ನೀಡಿದ್ದರಿಂದ, ಸಾವಿರಾರು ಯೋಗ್ಯ ಜನರಿಗೆ ಸಹಾಯಕವಾಗಬಹುದಾದ ಸಲಹೆಯನ್ನು ನೀಡಲು ನಾನು ಬರೆಯುತ್ತಿದ್ದೇನೆ. ಕ್ಷಮೆಯೊಂದಿಗೆ, ಸಲಹೆಯು ಕಾರ್ಯನಿರ್ವಹಿಸಿದರೆ, ನಿಮಗೆ ಹಲವಾರು ವರ್ಷಗಳ ಶ್ರಮ ಮತ್ತು ಜವಾಬ್ದಾರಿ ಎಂದು ನಾನು ಹೇಳಲೇಬೇಕು, ಆದರೆ ಸಲಹೆಯನ್ನು ನೀಡಲು ನಾನು ಉತ್ಸುಕನಾಗಿದ್ದೇನೆ, ಏಕೆಂದರೆ ಉಪಯುಕ್ತ ಸೇವೆಯನ್ನು ಸಲ್ಲಿಸುವ ನಿಮ್ಮ ಅಪಾರ ಪ್ರೀತಿ ನನಗೆ ತಿಳಿದಿದೆ. 1922ರಲ್ಲಿ, ನಾನು ಪದವಿ ತರಗತಿಯ ಸದಸ್ಯನಾಗಿದ್ದಾಗ, ನೀವು ಸೇಲಂ ಕಾಲೇಜಿನಲ್ಲಿ ಪ್ರಾರಂಭದ ಭಾಷಣವನ್ನು ಮಾಡಿದಿರಿ. ಆ ಭಾಷಣದಲ್ಲಿ, ನೀವು ನನ್ನ ಮನಸ್ಸಿನಲ್ಲಿ ಜನರಿಗೆ ಸೇವೆ ಸಲ್ಲಿಸುವ ಅವಕಾಶಕ್ಕೆ ಕಾರಣವಾದ ಕಲ್ಪನೆಯನ್ನು ನೆಟ್ಟಿದ್ದೀರಿ. ನನ್ನ ರಾಜ್ಯ ಮತ್ತು ನಾನು ಭವಿಷ್ಯದಲ್ಲಿ ಸಾಧಿಸಬಹುದಾದ ಯಾವುದೇ ಯಶಸ್ಸಿಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಜವಾಬ್ದಾರನಾಗಿರುತ್ತೇನೆ. ನನ್ನ ಮನಸ್ಸಿನಲ್ಲಿರುವ ಸಲಹೆಯೆಂದರೆ, ನೀವು ಸೇಲಂ ಕಾಲೇಜಿನಲ್ಲಿ ನೀಡಿದ ವಿಳಾಸದ ಮೊತ್ತ ಮತ್ತು ಸಾರಾಂಶವನ್ನು ಪುಸ್ತಕದಲ್ಲಿ ಇರಿಸಿ ಮತ್ತು ಆ ರೀತಿಯಲ್ಲಿ ನಿಮ್ಮ ಹಲವು ವರ್ಷಗಳ ಅನುಭವ ಮತ್ತು ಒಡನಾಟದಿಂದ ಲಾಭ ಪಡೆಯಲು ಅಮೆರಿಕದ ಜನರಿಗೆ ಅವಕಾಶವನ್ನು ನೀಡಿ ತಮ್ಮ ಶ್ರೇಷ್ಠತೆಯಿಂದ ಅಮೆರಿಕವನ್ನು ಭೂಮಿಯ ಮೇಲಿನ ಶ್ರೀಮಂತ ರಾಷ್ಟ್ರವನ್ನಾಗಿ ಮಾಡಿದವರು. ಹೆನ್ರಿ ಫೋರ್ಡ್ ಕಡಿಮೆ ಶಿಕ್ಷಣವನ್ನು ಪಡೆದ, ಡಾಲರ್ ಇಲ್ಲದೆ, ಪ್ರಭಾವಶಾಲಿ ಸ್ನೇಹಿತರಿಲ್ಲದೆ ಎತ್ತರಕ್ಕೆ ಏರಿದ ವಿಧಾನದ ಬಗ್ಗೆ ನೀವು ನೀಡಿದ ಅದ್ಭುತ ವಿವರಣೆಯು ನಿನ್ನೆಯಂತೆಯೇ ನನಗೆ ನೆನಪಿದೆ. ನಾನು ಅಂದು ಕೂಡ ನನ್ನ ಮನಸ್ಸು ಮಾಡಿದೆ, ನೀವು ನಿಮ್ಮ ಭಾಷಣವನ್ನು ಮುಗಿಸುವ ಮೊದಲು, ನಾನು ಎಷ್ಟೇ ಕಷ್ಟಗಳನ್ನು ಎದುರಿಸಬೇಕಾದರೂ ನನಗಾಗಿ ಒಂದು ಸ್ಥಳವನ್ನು ಮಾಡಿಕೊಳ್ಳುತ್ತೇನೆ.
ಈ ವರ್ಷ ಮತ್ತು ಮುಂದಿನ ಕೆಲವೇ ವರ್ಷಗಳಲ್ಲಿ ಸಾವಿರಾರು ಯುವಕರು ತಮ್ಮ ಶಾಲಾ ಶಿಕ್ಷಣವನ್ನು ಮುಗಿಸುತ್ತಾರೆ. ಅವರಲ್ಲಿ ಪ್ರತಿಯೊಬ್ಬರೂ ನಾನು ನಿಮ್ಮಿಂದ ಸ್ವೀಕರಿಸಿದಂತಹ ಪ್ರಾಯೋಗಿಕ ಪ್ರೋತ್ಸಾಹದ ಸಂದೇಶವನ್ನು ಬಯಸುತ್ತಾರೆ. ಅವರು ಎಲ್ಲಿ ತಿರುಗಬೇಕು, ಏನು ಮಾಡಬೇಕು, ಜೀವನದಲ್ಲಿ ಪ್ರಾರಂಭಿಸಬೇಕು ಎಂದು ತಿಳಿಯಲು ಬಯಸುತ್ತಾರೆ. ನೀವು ಅವರಿಗೆ ಹೇಳಬಹುದು, ಏಕೆಂದರೆ ನೀವು ಅನೇಕ ಜನರ ಸಮಸ್ಯೆಗಳನ್ನು ಪರಿಹರಿಸಲು ಸಹಾಯ ಮಾಡಿದ್ದೀರಿ. ಇಷ್ಟು ಉತ್ತಮ ಸೇವೆಯನ್ನು ನೀಡಲು ನೀವು ಯಾವುದೇ ಸಂಭಾವ್ಯ ಮಾರ್ಗವಿದ್ದರೆ, ಪುಸ್ತಕದ ಖರೀದಿದಾರರು ಪ್ರಯೋಜನವನ್ನು ಹೊಂದಲು ಪ್ರತಿ ಪುಸ್ತಕದೊಂದಿಗೆ ನಿಮ್ಮ ವೈಯಕ್ತಿಕ ವಿಶ್ಲೇಷಣಾ ಚಾರ್ಟ್ಗಳಲ್ಲಿ ಒಂದನ್ನು ಸೇರಿಸುವ ಸಲಹೆಯನ್ನು ನೀಡಬಹುದು. ಸಂಪೂರ್ಣ ಸ್ವಯಂ ದಾಸ್ತಾನು, ವರ್ಷಗಳ ಹಿಂದೆ ನೀವು ನನಗೆ ಸೂಚಿಸಿದಂತೆ, ಯಶಸ್ಸಿನ ಹಾದಿಯಲ್ಲಿ ನಿಖರವಾಗಿ ಏನು ನಿಂತಿದೆ ಎಂಬುದನ್ನು ಸೂಚಿಸುತ್ತದೆ. ನಿಮ್ಮ ಪುಸ್ತಕದ ಓದುಗರಿಗೆ ಅವರ ದೋಷಗಳು ಮತ್ತು ಅವರ ಸದ್ಗುಣಗಳ ಸಂಪೂರ್ಣ, ಪಕ್ಷಪಾತವಿಲ್ಲದ ಚಿತ್ರವನ್ನು ಒದಗಿಸುವ ಇಂತಹ ಸೇವೆಯು ಅವರಿಗೆ ಯಶಸ್ಸು ಮತ್ತು ವೈಫಲ್ಯದ ನಡುವಿನ ವ್ಯತ್ಯಾಸವನ್ನು ಅರ್ಥೈಸುತ್ತದೆ. ಸೇವೆಯು ಅಮೂಲ್ಯವಾದುದು. ಖಿನ್ನತೆಯ ಕಾರಣದಿಂದಾಗಿ ಲಕ್ಷಾಂತರ ಜನರು ಈಗ ಪುನರಾಗಮನದ ಸಮಸ್ಯೆಯನ್ನು ಎದುರಿಸುತ್ತಿದ್ದಾರೆ ಮತ್ತು ನಾನು ವೈಯಕ್ತಿಕ ಅನುಭವದಿಂದ ಮಾತನಾಡುತ್ತೇನೆ. ಒಂದು ಈ ಶ್ರದ್ಧೆಯುಳ್ಳ ಜನರು ತಮ್ಮ ಸಮಸ್ಯೆಗಳನ್ನು ನಿಮಗೆ ತಿಳಿಸಲು ಮತ್ತು ನಿಮ್ಮ ಸಲಹೆಗಳನ್ನು ಸ್ವೀಕರಿಸಲು ಅವಕಾಶವನ್ನು ಸ್ವಾಗತಿಸುತ್ತಾರೆ ಎಂದು ನನಗೆ ತಿಳಿದಿದೆ. ಪರಿಹಾರ. ಮತ್ತೆ ಪ್ರಾರಂಭಿಸುವ ಅಗತ್ಯವನ್ನು ಎದುರಿಸುತ್ತಿರುವವರ ಸಮಸ್ಯೆಗಳನ್ನು ನೀವು ತಿಳಿದಿದ್ದೀರಿ. ಇಂದು ಅಮೆರಿಕಾದಲ್ಲಿ ಸಾವಿರಾರು ಜನರು ಇದ್ದಾರೆ, ಅವರು ಆಲೋಚನೆಗಳನ್ನು ಹಣವನ್ನಾಗಿ ಪರಿವರ್ತಿಸುವುದು ಹೇಗೆ ಎಂದು ತಿಳಿಯಲು ಬಯಸುತ್ತಾರೆ. ಜನರು ಮೊದಲಿನಿಂದಲೂ ಪ್ರಾರಂಭಿಸಬೇಕು, ಹಣವಿಲ್ಲದೆ ಮತ್ತು ಮರುಪಾವತಿ ಮಾಡುತ್ತಾರೆ. ಅವರ ನಷ್ಟಗಳು ಯಾರಾದರೂ ಅವರಿಗೆ ಸಹಾಯ ಮಾಡಬಹುದಾದರೆ, ನೀವು ಮಾಡಬಹುದು. ನೀವು ಪುಸ್ತಕವನ್ನು ಪ್ರಕಟಿಸಿದರೆ, ಪತ್ರಿಕಾ ಮಾಧ್ಯಮದಿಂದ ಬರುವ ಮೊದಲ ಪ್ರತಿಯನ್ನು ನೀವು ವೈಯಕ್ತಿಕವಾಗಿ ಹಸ್ತಾಕ್ಷರದೊಂದಿಗೆ ಹೊಂದಲು ನಾನು ಬಯಸುತ್ತೇನೆ. ಶುಭಾಶಯಗಳೊಂದಿಗೆ, ನನ್ನನ್ನು ನಂಬಿರಿ, ಸೌಹಾರ್ದಯುತವಾಗಿ ನಿಮ್ಮದು, ಜೆನಿಂಗ್ಸ್ ರಾಂಡೋಲ್ಫ್. ಅಧ್ಯಾಯ 2 ಅನ್ನು ಶೀಘ್ರದಲ್ಲೇ ಮುಂದುವರಿಸಲಾಗುವುದು.